ನಮಸ್ಕಾರ ಸ್ನೇಹಿತರೆ, History King five zero two six YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಪ್ರಸಂಜಿತ್ ಎಂಬ ರಾಜನಿಗೆ ತನ್ನ ರಾಜ್ಯದಲ್ಲಿ ಅಂಗುಲಿಮಾಲ ಎಂಬ ಡಕಾಯಿತನ ಕೃತ್ಯದಿಂದ ಸಾಕಷ್ಟು ತೊಂದರೆಯಾಗುತ್ತಿತ್ತು. ಅವನು ದಿನಾಲೂ ದಾರಿಹೋಕರನ್ನು ಲೂಟಿ ಮಾಡಿ ಅವರನ್ನು ಕೊಲ್ಲುತ್ತಿದ್ದನು. ಪ್ರತಿ ವ್ಯಕ್ತಿಯನ್ನು ಕೊಂದ ನಂತರ ಅವರ ಕೈ ಬೆರಳನ್ನು ಕತ್ತರಿಸಿ ಅದನ್ನು ಹಾರವನ್ನಾಗಿ ಮಾಡಿಕೊಂಡು ತನ್ನ ಕೊರಳಿಗೆ ಧರಿಸುತ್ತಿದ್ದನು. ಅದಕ್ಕಾಗಿ ಅವನಿಗೆ ಅಂಗುಲಿಮಾಲ ಎಂಬ ಅಡ್ಡ ಹೆಸರು ಬಂದಿತು. ಹಳ್ಳಿಗಳು, ಊರುಗಳು ಮತ್ತು ಕಾಡಿನ ಮಾರ್ಗಗಳಲ್ಲಿ ಅವನ ಭಯಭೀತಿ ವ್ಯಾಪಿಸಿತು. ರಾಜರು ಒಂದು ಸೈನ್ಯವನ್ನು ಕಳಿಸಿದರೂ ಅಂಗುಲಿಮಾಲನನ್ನು ನಿಗ್ರಹಿಸಲಾಗಲಿಲ್ಲ. ಈ ರಾಜ್ಯದೆಡೆಗೆ ಬಂದ ಬುದ್ಧನು ಜನರು ಭಯಭೀತಿಗೊಳ್ಳುವುದನ್ನು ಕಂಡು ಸಮಸ್ಯೆಯನ್ನು ನಿವಾರಿಸಲು ನಿರ್ಧರಿಸಿದನು. ಬುದ್ಧನು ಅಂಗುಲಿಮಾಲ ತಂಗಿದ ಅರಣ್ಯದ ಗುಹೆಯೊಂದೆಡೆಗೆ ತೆರಳಲು ನಿರ್ಧರಿಸಿದನು. ಹಳ್ಳಿಗರು, ದಾರಿಹೋಕರು ಎಷ್ಟೇ ಬೇಡವೆಂದು ಬೇಡಿಕೊಂಡರೂ ಬುದ್ಧನು ಜನರ ಮಾತಿಗೆ ಕಿವಿಗೊಡಲಿಲ್ಲ. ಇತ್ತ ಅಂಗುಲಿಮಾಲನಿಗೆ ಬುದ್ಧನೆಂಬ ಸನ್ಯಾಸಿ ಕಾಡಿನಲ್ಲಿ ಒಂಟಿಯಾಗಿ ಬರುತ್ತಿದ್ದಾನೆ ಎಂಬ ವಿಷಯ ಗೊತ್ತಾಯಿತು. ಬುದ್ಧನ ಮೃದುವಾದ ಕೈಬೆರಳುಗಳು ನಿನ್ನ ಮಾಲೆಯಲ್ಲಿ ಹೆಚ್ಚು ಶೋಭಿಸುತ್ತದೆ ಎಂದು ಅನುಚರರು ಅಂಗುಲಿಮಾಲನಿಗೆ ತಿಳಿಸಿದರು. ಕಾಡಿನ ಮಾರ್ಗದಲ್ಲಿ ಬುದ್ಧನಿಗಾಗಿ ಕಾಯುತ್ತಾ ಕುಳಿತುಕೊಂಡ ಅಂಗುಲಿಮಾಲನು ಬುದ್ಧನನ್ನು ನೋಡುತ್ತಲೇ ಏಯ್ ಸನ್ಯಾಸಿ, ನಿಲ್ಲು ಎಂದು ಅಬ್ಬರಿಸಿದನು. ಬುದ್ಧನು ಅವನನ್ನು ಗಮನಿಸದೆ ನಿಧಾನಗತಿಯಲ್ಲಿ ನಡೆಯುತ್ತಾ ಮುಂದೆ ಹೋಗುತ್ತಿದ್ದನು. ಆತನನ್ನು ಹಿಂಬಾಲಿಸಿ ಅಂಗುಲಿಮಾಲ ಓಡಿ ಬಂದನು. ಆದರೆ ಅಂಗುಲಿಮಾಲನಿಗೆ ಬುದ್ಧನ ಹತ್ತಿರ ಸುಳಿಯಲು ಆಗಲಿಲ್ಲ. ಬಾಣಗಳನ್ನು ಹೊಡೆಯಲು ಕೈಗಳು ಸಹಕರಿಸದಂತೆ ಭಾರವಾದವು. ಕತ್ತಿಯನ್ನು ಹಿಡಿಯುವ ಪ್ರಯತ್ನವೂ ವಿಫಲವಾಯಿತು. ಆಗ ಬುದ್ಧನು ತಾನೇ ತಿರುಗಿ ಅಂಗುಲಿಮಾಲನಿಗೆ ಕೇಳಿದನು, ಏ ಡಕಾಯಿತನೇ, ನಿನಗೇನಾಯಿತು? ನೀನು ಬಹಳ ಭಯಾನಕ ವ್ಯಕ್ತಿ ಎಂದು ಕೇಳಿರುವೆ. ನೀನು ಇಷ್ಟ ಬಂದಂತೆ ಮಾಡಬಲ್ಲ ಶಕ್ತಿವಂತನಾಗಿ ಕೋಲಿನಂತಿರುವ ಈ ಸನ್ಯಾಸಿಯ ಮುಂದೆ ಏಕೆ ಅಸಹಾಯಕನಾಗಿರುವೆ? ಇದನ್ನು ಕೇಳಿದ ಅಂಗುಲಿಮಾಲ ಸ್ತಬ್ಧನಾಗಿ ಬುದ್ಧನ ಪಾದಗಳ ಮೇಲೆ ಬಿದ್ದು, ಭಗವಾನ್, ನನ್ನನ್ನು ಕ್ಷಮಿಸಿರಿ. ನಾನೊಬ್ಬ ಮೂರ್ಖ ಆಕ್ರಮಣಕಾರ. ನನ್ನನ್ನು ನಿಮ್ಮ ಮಡಿಲಿಗೆ ಒಪ್ಪಿಸಿಕೊಳ್ಳಿ ಎಂದು ಬೇಡಿದನು. ಬುದ್ಧನು ಆತನನ್ನು ಹಿಡಿದೆತ್ತಿ ವಾತ್ಸಲ್ಯಪೂರ್ವಕನಾಗಿ ತನ್ನ ಸಂಘಕ್ಕೆ ಬೌದ್ಧ ಭಿಕ್ಷುವಾಗಿ ಬರಮಾಡಿಕೊಂಡರು. ಬುದ್ಧನಲ್ಲಿ ಪ್ರಬಲವಾದ ವಶೀಕರಣ ಶಕ್ತಿ ಇತ್ತು. ಆತನು ಇತರರಿಗೆ ಕಾಲ್ಪನಿಕ ದೃಶ್ಯವನ್ನು ತೋರಿಸಬಲ್ಲವರಾಗಿದ್ದು, ಈ ಶಕ್ತಿಯನ್ನು ಬುದ್ಧನು ಸದಾಶಯ ಸದುದ್ದೇಶಗಳ ಬಳಕೆಗಷ್ಟೇ ಸೀಮಿತಗೊಳಿಸಿದ್ದರು. ಕೆಲವು ದಿನಗಳ ಬಳಿಕ ಪ್ರಸೇನಜಿತರ ಆಸ್ಥಾನದಲ್ಲಿ ಬುದ್ಧರು ಪ್ರವೇಶಿಸಿದರು. ದೊರೆಯೇ, ನೀವು ಹುಡುಕುತ್ತಿದ್ದ ಡಕಾಯಿತನನ್ನು ನಾನು ತಂದು ನಿಮ್ಮ ಮುಂದೆ ನಿಲ್ಲಿಸಿದರೆ ನೀವೇನು ನೀಡುತ್ತೀರಿ ಎಂದು ಕೇಳಿದರು. ಬುದ್ಧರ ಮಾತು ಕೇಳಿ ಪ್ರಸೇನಜಿತರಿಗೆ ಬಹಳ ಆಶ್ಚರ್ಯವಾಯಿತು. ಆ ಕ್ರೂರ ಡಕಾಯಿತ ನಿಜವಾಗಿ ಪರಿವರ್ತಕನಾಗಿದ್ದಲ್ಲಿ ನಾನು ಆತನನ್ನು ಅಭಿನಂದಿಸುತ್ತೇನೆ ಎಂದರು. ಆಗ ಬುದ್ಧರು ಇತರೆ ಭಿಕ್ಷುಗಳೊಂದಿಗೆ ಹಳದಿ ವಸ್ತ್ರಧಾರಿಯಾಗಿ ಕುಳಿತಿದ್ದ ಓರ್ವ ಬೌದ್ಧ ಭಿಕ್ಷುವನ್ನು ತೋರಿಸಿದನು. ಆತನೇ ಅಂಗುಲಿಮಾಲ ಎಂದರು. ಆಗ ಆ ಭಿಕ್ಷು ಎದ್ದು ಬಂದು ವಂದಿಸಿ, ನಾನೀಗ ಡಕಾಯಿತನಲ್ಲ ದೊರೆಯೇ, ಓರ್ವ ಅನಾಮಧೇಯ ಬೌದ್ಧ ಭಿಕ್ಷು ಎಂದು ಹೇಳಿ ರಾಜನ ಕಾಲಿಗೆ ಒರಗಿದನು. ಮರುದಿನ ಅಂಗುಲಿಮಾಲನು ಭಿಕ್ಷಾಟನೆಗೆ ಹೊರಟಾಗ ಜನ ಆತನನ್ನು ಗುರುತಿಸಿ ಆತನ ಮೇಲೆ ಕೆರಳಿದರು. ಕಲ್ಲು, ದೊಣ್ಣೆ, ಕತ್ತಿ, ಚೂರಿ ಕೈಗೆ ಸಿಕ್ಕಿದ್ದನ್ನು ಎತ್ತಿಕೊಂಡು ಆತನ ಹಳೆಯ ಕರಾಳ ರೂಪಕ್ಕೆ ಕೊಡಬೇಕಾದದ್ದನ್ನೆಲ್ಲ ಕೊಟ್ಟರು. ಅಂಗು.